ಕಮ್ಯುನಿಸ್ಟ್ ಪಕ್ಷ ಆದರೆ ಕ್ರಾಂತಿ ಜೊತೆ ನಿಲ್ಲಬೇಕು, ಕಾರ್ಮಿಕರ ಜೊತೆ.
ಈಗ ನಿಜವಾದ ಕಮ್ಯುನಿಸ್ಟ್ ಪಕ್ಷ ಯಾವುದಲ್ಲಿ?
ಈಗ ಸಿ ಪಿ I ಮಾವೋವಾದಿ ಇದೆಯಲ್ಲ ನಮ್ಮದು ಪಕ್ಷ ಮಾವೋವಾದಿ ಅಂತ ಇದು ಇದರಿಂದ ಎಲ್ಲ ಹೊರಟು ಹೋಗಿ ಅವರು ಏನಂದರೆ, ಈಗ ನಾವು ಯಾವುದೇ ರಾಜಿ ಮಾಡಲ್ಲ, ರಾಜಿಗೆ ಹೋಗಲ್ಲ, ಯಾವುದೇ ಪಕ್ಷದ ಜೊತೆಗೆ ಆಗ್ಬೋದು ಅಥವಾ ಈ ವ್ಯವಸ್ಥೆ ಇದೆಯಲ್ಲ ಇವಾಗ ಈಗ ಇರುವಂಥ ವ್ಯವಸ್ಥೆ ಜೊತೆಗೆ ರಾಜಿಗೆ ಹೋಗಲ್ಲ.
ಸಿ ಪಿ I ಮಾವೋವಾದಿ ಕರೆಕ್ಟ್. ಸಿ ಪಿ ಎಂ
ಈಗ ರಾಜಿಗೆ ಹೋಗ್ತೀವಿ ಅಂದರೆ ಅರ್ಥ ಏನು?
ಮತ್ತೆ
ದುಡ್ಡು ಮಾಡಕ್ಕೆ ಹೋಗೋದು
ನಾವು ದ್ರೋಹ ಮಾಡಿದೀವಿ ಅಂತ ದುಡಿಯೋ ಜನರಿಗೆ ದ್ರೋಹ ಮಾಡಿದೀವಿ ಅಂತ ನಾವು ದುಡ್ಡು ಮಾಡೋದಕ್ಕೆ
ಅಲ್ಲ,
ನಾವು ನಾವು ಸಹ ದುಡ್ಡು
ಹೋಗ್ತೀವಿ.
ದ್ರೋಹ
ಮಾಡಕ್ಕೆ ಹೋಗೋದು.
ಈಗ ಅದೇ ನಮ್ಮನ್ನು ಬರ ಅದನ್ನ ರಾಜಿ ಮಾಡ್ಕೊಳಕ್ಕೆ ಪ್ರಯತ್ನ ಆಗ್ತಾರೆ.
ಮಾಡೋದಲ್ಲ, ನಮಗೆ ಬಲೆ ಹಾಕೋದಲ್ಲ ಅದು. ಹಾಂ, ಮತ್ತೆ
ಈಗ ನಮ್ಮನ್ನ ಈಗ ಮಾತುಕತೆಗೆ ಬನ್ನಿ ಅಂತ ಯಾಕೆ ಕರಿತಿದ್ದಾರೆ?
ಸಂಧಾನಕ್ಕೆ ಸಂಧಾನ ಮಾಡಿದ್ರೆ ನೀವು
ಸಂಧಾನಕ್ಕೆ ಬಂದು ನಾಳೆ ನಮ್ಗೆ ಈಗ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ನಮಗೆ.
ಹಾಂ
ಆದರೆ ನಾವು ಅದಕ್ಕೆ ಒಪ್ಪುದಿಲ್ಲ.
ನಾವು ಒಬ್ಬ ಒಬ್ಬ ಯಾರು ಒಳ್ಳೇದಾಗ್ಬೋದು ತಗೊಂಡವನು, ಬಾಕಿಯವರು
ನಾವು ಅಷ್ಟೇ ಆಗ್ಬೋದು. ಇವತ್ತು ನಾವು ನಾವು ಇವತ್ತು ಯಾರು ಜನಕ್ಕೆ ನಾವು ನಿಮ್ಮ ಜೊತೆ ನಿಲ್ತೀವಿ ಅಂತ ಹೇಳ್ಕೊಂಡು ಇವತ್ತು ಏನು ವಿಶ್ವಾಸ ಕೊಟ್ಟು ಮಾತಾಡಿದ್ದೀವಿ, ನಾಳೆ ಆ ಜನಕ್ಕೆ ನಾವು ದ್ರೋಹ ಮಾಡಿದಾಗುತ್ತೆ.
ಮತ್ತೆ
ಆದರೆ ನಾವು ಅದನ್ನು ಮಾಡೋದಿಲ್ಲ, ನಮ್ಮ ಪಕ್ಷವಾಗಿ ನಾವು ಮಾಡೋದಿಲ್ಲ. ಕೆಲವು ವ್ಯಕ್ತಿಗಳು ಮಾಡ್ಬೋದು, ಪಕ್ಷದಲ್ಲಿ ಇರುವಂಥವ್ರು ಕೂಡ. ಈಗ ಸಿ ಪಿ I C P ಎಮ್ನವರೆಲ್ಲ ಕೂಡ ಅವ್ರು ಹೋದರು ರಾಜಿ ಮಾಡಿಕೊಂಡು ಈಗ ಹೊರಗಡೆ ಹೋಗಿ ಪಕ್ಷ ಕಟ್ಟಿಕೊಂಡು ಮಾಡ್ತಿದ್ದಾರೆ.
ಭೂಮಿ ಈಗ
ಆದರೆ ಅವ್ರು ನಿಜವಾಗಿ ಕ್ರಾಂತಿ ಮಾಡ್ತಾರಾ?
ಫೋನ್ ಒಂದು ಚಾರ್ಜ್ ಇಡು ಮಗಳೇ, ಚಾರ್ಜ್ ಇಡು ಹೋಗಿ.
ಕ್ರಾಂತಿ ಮಾಡೋದಿಲ್ಲ ಅವರು. ಅವರಿಗೆ ಎಲೆಕ್ಷನ್ಗೆ ಹೋಗಿದ್ದಾರೆ, ಎಲೆಕ್ಷನ್ ಮೂಲಕನೇ ಈ ವ್ಯವಸ್ಥೆಯನ್ನು ಬದಲಾಯಿಸ್ಬೋದು ಅಂತ ಹೇಳ್ತಿದ್ದಾರೆ. ಆದರೆ ಸಾಧ್ಯನಾ? ನಾವೊಂದು ಕೆಸರು ಗುಂಡಿಗೆ ಬಿದ್ದು ನಮ್ಮ ಮೈ ಕೆಸರಾಗಿದೆ ಅಂತ ಹೇಳಿದ್ರೆ ಯಾರು ನಂಬ್ತಾರ?
ನಂಬ್ತಾರೆ.
ನಮಗೆ ಸಾಧ್ಯ ಇಲ್ಲ. ನಾವು ಎಲೆಕ್ಷನ್ ಎಲೆಕ್ಷನ್ ವ್ಯವಸ್ಥೆನೇ ಒಂದು ಕೊಚ್ಚೆ ಗುಂಡಿ ಅಂತ ಹೇಳ್ತೀವಿ ನಾವು.
ಮನುಷ್ಯ ನೀವು ಸ್ವಲ್ಪ ಆಲೋಚನೆ ಮಾಡು, ಯಾರ್ಯಾರ್ದು ಏನು ಅಂತ ನೋವುಗಳನ್ನೆಲ್ಲ ಅರ್ಥ ಮಾಡ್ಕೊ.
ನಾಳೆ ನಾನು ಹೋಗಿ ಎಲೆಕ್ಷನ್ ನಿಂತು ನಾಳೆ ನಾನು ಮಾಡಿದ್ದೀನಿ ಅಂದರು ನಾನು ಜನಕ್ಕೆ ದ್ರೋಹ ಮಾಡ್ತೀನಿ ಅಷ್ಟೇ ಬಿಟ್ಟರೆ ನಾನು ಜನರಿಗೆ ಇವತ್ತು ಏನು ಮಾತಾಡ್ತಿದ್ದೀನೋ ಇದನ್ನು ಮಾಡೋದಕ್ಕಾಗಲ್ಲ.
ಅದು ಮಾಡೋಕ್ಕಾಗಲ್ಲ,
ನನ್ನ ಸ್ವಾರ್ಥ ನಂದನ್ನು ಮಾಡ್ತೀನಿ ಅಲ್ಲಿ ಹೋಗಿ ನಾನು ಎಲೆಕ್ಷನ್ಗೆ ಹೋದರೆ.
ಇಲ್ಲ, ನೀವೆಲ್ಲ ಕಲಿ ನೀವೆಲ್ಲ ಕಲಿಸಿದ್ರಲ್ಲ,
ಹಾಗಾಗಿ ಎಲೆಕ್ಷನ್ ದಾರಿಯಿಂದ ನಾವು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದೇ ನಮ್ಮದು.
ನೀವೆಲ್ಲ ಕಲಿಸಿಲ್ಲಿ ಕೆಲವು ಅಧಿ ಅಧಿಕಾರಿ ವರ್ಗದಲ್ಲಿ ಜನಗಳಿದ್ದಾರೆ, ಮತ್ತು ನಮ್ಮ ಲೋಕಲ್ ಜನಗಳು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಏನು ಇಕ್ಕಟ್ಟೇನು ಗೊತ್ತಾ, ಇದ್ರ ಸಮಸ್ಯೆಗಳು ಏನು ಅಂತ ಜನಗಳಿಗೆ ಗೊತ್ತಿಲ್ಲ.
ಹೌದು.
ಈಗ ನೀನು ಎಷ್ಟೇ ಹೇಳ್ಕೊಂಡು ಬಂದರೆ ನನಗೆ ಅರ್ಥ ಮಾಡೋಕ್ಕಾಗಲ್ಲ.
ಹ್ಞೂ
ಆಗ್ತದೆ ಅಲ್ಲಿ
ಇವತ್ತೆಲ್ಲ ನಾಳೆ ಆಗುತ್ತೆ, ಟೈಮ್ ತಗೊಳುತ್ತೆ.
ಅಲ್ಲ, ಆಗ್ತದೆ
ಯಾಕಂದರೆ ಒಂದು ವ್ಯವಸ್ಥೆ ನಾವು ಈಗ ಏನಾಯ್ತು ನಮ್ಮ ಇದರಲ್ಲಿ ನಮ್ಮ ದೃಷ್ಟಿಕೋನದಲ್ಲಿ ಈ ವ್ಯವಸ್ಥೆ ಪೂರ್ತಿ ತಲೆ ಕೆಳಗಾಗಿದೆ ಅಂತ ಹೇಳ್ತೀವಿ. ಅಂದ್ರೆ ಅಂಥ ಮಟ್ಟಕ್ಕೆ ಹೋಗಿದೆ. ಅದನ್ನು ಸರಿ ನಿಲ್ಲಿಸ್ಬೇಕಂದ್ರೆ ಕಷ್ಟಪಡಬೇಕು, ಇದೆ, ಟೈಮ್ ತಗೊಳುತ್ತೆ.
ಸ್ವಲ್ಪ ಕಷ್ಟಪಡ್ಬೇಕು, ಸ್ವಲ್ಪ ದಿನ ಬೇಕು.
ಹ್ಞೂ ಹಾಗಾಗಿ ಅದು ಟೈಮ್ ತಗೊಳುತ್ತೆ.
ನಮಗೆ ಸುಖ ಸಿಗ್ಬೇಕಾದ್ರೆ ನಾವು ಎಷ್ಟೋ ಕಷ್ಟ ಪಡಲೇಬೇಕು.
ಹಾಂ, ಕೊಡಬೇಕು.
ಹಾಂ,
ಈಗ ಒಂದು ತಾಯಿ ಒಂದು ಮಗುವಿಗೆ ಜನ್ಮ ಕೊಡ್ಬೇಕಂದ್ರೆ
ಮತ್ತೆ
ನಮ್ಮ
ನೋವನ್ನು ಎಷ್ಟು ಅನುಭವಿಸಲ್ಲ, ಆ ನೋವನ್ನು ಅನುಭವಿಸುವಂತ ಆ ತಾಯಿಗೆ ಗೊತ್ತು ಏನು ಅಂತ.
ಅದು ಏನು ಕತೆ ಅಂತ ಅವಳಿಗೆ ಗೊತ್ತು, ನಮ್ಗೆ ಗೊತ್ತಾ?
ಒಂದು ರೀತಿ ಹಾಂ ಗೊತ್ತಾಗಲ್ಲ. ಅಂದರೆ ಆ ರೀತಿಯ ಕಷ್ಟ ನಾವು ಒಂದು ವ್ಯವಸ್ಥೆಯನ್ನು ಬದಲಾಯಿಸ್ಬೇಕಂದ್ರೆ ನಾವು ಈಗ ಈಗಾಗಲೇ ನಮ್ಮ ಸುಮಾರು ಜನ ನಮ್ಮ ಸಹ ಸಂಗಾತಿಗಳನ್ನು ನಾವು ಕಳ್ಕೊಂಡಿವಿ. ಈದಲ್ಲಿ ಆಜ್ಮ ಪಾರ್ವತಿ ಇರ್ಬೋದು, ಈಗ ಹತ್ತು ಹದಿನಾರು ಜನ ನಾವು ಕಳ್ಕೊಂಡಿವಿ.
ಹೌದು, ಒಂದು ವ್ಯವಸ್ಥೆಯನ್ನು ಬದಲಾಯಿಸ್ಬೇಕಂದ್ರೆ ಇವತ್ತು ಒಂದನ್ನು ಕಳ್ಕೊಳ್ಳದೆ ಒಂದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ.
ಸರ್ಕ ಸರ್ಕಾರನೇ ಡಿಪಾರ್ಟ್ಮೆಂಟ್ ಸಂಬಳ ಕೊಟ್ಟು ನನಗೆ ಜಾಬ್
ಹಾಂ,
ನಿಮಗೀಗ
ಕೊಡ್ತೀನಿ ಅಂತ ಹೇಳಿಕೊಂಡು ಕಳ್ಕೊಳ್ತಾರೆ.
ಅದೇ.
ನಿಮಗೆ ನಿಮಗೀಗ
ಪೊಲೀಸರು ಸಾಯ್ತಾರೆ, ಮಿಲಿಟ್ರಿ ಸಾಯ್ತಾರೆ,
ಹಾಂ
ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತೀರಿ, ನಾನು ಹೇಳೋದೀಗ ಒಂದು ಪ್ರಶ್ನೆ ನಾನು ಕೇಳಿದೆ ನಿಮ್ಮ ಹತ್ರ.
ಹಾಂ ಹಾಂ ಕೇಳಿ.
ನಿಮ್ಗೆ ಇಷ್ಟೆಲ್ಲ ಕಷ್ಟಪಡ್ತೀರಿ, ನಿಮಗೆ ನೇರವಾಗಿ ಇಷ್ಟು ಖರ್ಚು ವೆಚ್ಚದ ಬಗ್ಗೆ ಮತ್ತು ಸಲಕರಣೆ ಎಲ್ಲದೂ ನಂಗೆ ಗೊತ್ತದು.
ಹಾಂ ಹಾಂ ಹಾಂ
ಅದಕ್ಕೆ ಯಾರು ನಿಮ್ಮಿಂದನೇ ಮಾಡ್ಕೊಂಡಾರ?
ಇಲ್ಲ, ಎಲ್ಲ ಜನ.
ಅಲ್ಲ, ಹಂಗಲ್ಲ, ನಿಮ್ಮ ಮೇಲಿಂದನೇ ಬರೋದು.
ಹಾಂ, ಮೇಲಿಂದಂದ್ರೆ ಮೇಲಿಂದ ಎಲ್ಲಿ ಬರಕ್ಕೆ ಸಾಧ್ಯ ಇಲ್ಲ, ನಮ್ಮ ಮೂಲ ಇಲ್ಲಲ್ಲ, ಹಣಕಾಸಿನ ಮೂಲ ಮೇಲಿಲ್ಲ.
ಮಾಡ್ತಾರೆ.
ಮೇಲೆಗೆ ಈಗ ಏನು ಒಂದು ಸ್ಕ್ವಾಡ್ ಇದೆ ಅಂದರೆ ಆ ಸ್ಕ್ವಾಡಲ್ಲಿ ಜನ ಈಗ ನಮ್ಮ ಹೋರಾಟ ಜಾಸ್ತಿ ಇರುವ ಕಡೆ ಈ ಛತ್ತೀಸ್ಗಢ, ಲಾಲ್ಗಢ, ಪಶ್ಚಿಮ ಬಂಗಾಳದಲ್ಲೆಲ್ಲ ಅಲ್ಲಿ ಇವಾಗ ನಾವು ಲಕ್ಷ ಹಾಂ ಲಕ್ಷಾಂತರ ಎಕರೆ ಭೂಮಿನ ಹಂಚಿದ್ದೀವಿ ಜನಕ್ಕೆ.
ಸಂಘ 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 ಮಾಡ್ಕೊಂಡಿದ್ದಾರೆ.
ಅಲ್ಲಿ ಒಂದು ಕಾಲದಲ್ಲಿ ಈ ಬೀಡಿ ಎಲೆ ಇದೆಯಲ್ಲ.